Hi guys, welcome back to Lucky Lifestyle. After long time video ಹಾಕ್ತಿದ್ದೀನಿ. ಯಾಕಂದರೆ ನಾನು ಈಗ ಮೇಕಪ್ ಆರ್ಟಿಸ್ಟಾಗಿ ಕ್ಲಾಸ್ಗೆ ಸೇರ್ಕೊಂಡಿದ್ದೀನಿ. ಅಲ್ಲಿ ಹೋಗ್ತಾ ಇದ್ದೀನಲ್ಲ, ಅಲ್ಲಿ ಹೋಗಿ ಬರ್ತಾ ನನಗೆ ಟೈಮ್ ಇಲ್ಲ ವಿಡಿಯೋ ಮಾಡೋಕ್ಕೆ. ಸಾರಿ, ಅಡುಗೆ ಕುಕ್ಕಿಂಗ್ ಹಾಕಿಲ್ಲ. ಈಗ ಇದು ನಾನು ಶಿವಮ್ ಅಕಾಡೆಮಿಯಲ್ಲಿ ಬ್ಯೂಟಿಷಿಯನ್ ಆಗಿ ಸೇರ್ಕೊಂಡಿದ್ದೀನಿ. ಅಲ್ಲಿ ಯಾವ ರೀತಿ ಕ್ಲಾಸ್ ನಡೀತದೆ ಆ ಥರ ವಿಡಿಯೋ ಶೂಟ್ ಮಾಡ್ಕೊಂಬಂದು ಇದರಲ್ಲಿ ಹಾಕ್ತಿದ್ದೀನಿ. ಈ ವಿಡಿಯೋ ನಿಮಗೆ ಏನಾದರೂ ಇಷ್ಟ ಆದರೆ please contact in Shivam Academy. ತುಂಬ ಚೆನ್ನಾಗಿ ಎಜುಕೇಷನ್ ಕೊಡ್ತಿದ್ದಾರೆ. ನಾನು ಕೂಡ ಸೇರ್ಕೊಂಡಿದ್ದೀನಿ. ನಿಮ್ಮ ಸಪೋರ್ಟ್ ನನಗೆ ಹೀಗೆ ಇರಲಿ. ಪ್ರತಿಯೊಂದು ಕೂಡ ಚೆನ್ನಾಗಿ ಹೇಳ್ಕೊಡ್ತಾರೆ. ನಾನು ಅದನ್ನೇ ಕಲ್ತ್ಕೊಳ್ತಾ ಇದ್ದೀನಿ. ಪ್ಲೀಸ್ ಯಾರಾದರೂ ಮೇಕ್ ಓವರ್ ಇದ್ದರೆ ನನ್ನ ಕಾಂಟ್ಯಾಕ್ಟ್ ಮಾಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಇದರಲ್ಲಿ ಕಮೆಂಟಲ್ಲಿ ತಿಳಿಸ್ಕೊಡಿ. ವಿಡಿಯೋ ಇಷ್ಟ ಆದರೆ ನಾನು ಇದ್ರ ಬಗ್ಗೆ ನಿಮಗೆ ಉತ್ತರ ಕೊಡ್ತೀನಿ. ಹಾಗೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. ಶಿವಮ್ ಅಕಾಡೆಮಿ ತುಂಬ ಒಳ್ಳೆ ಅಕಾಡೆಮಿ. ಬ್ಯೂಟಿಷಿಯನ್ ಮೇಕ್ ಓವರ್ದು ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ. ನಾನು ಇಲ್ಲಿ ಸೇರಿಕೊಂಡು ಬ್ಯೂಟಿಷಿಯನ್ ಕಲಿತಿದ್ದೀನಿ. ನಿಮ್ಗೆ ಯಾರಾದರೂ ಮೇಕ್ ಓವರ್ ಇದ್ದರೆ ಪ್ಲೀಸ್ ನನ್ನ ಕಾಂಟ್ಯಾಕ್ಟ್ ಮಾಡಿ. ಹಾಗೆ ನನಗೆ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ದಯವಿಟ್ಟು ವಿಡಿಯೋದಲ್ಲಿ ಏನಾದರೂ ಮಿಸ್ಟೇಕ್ ಆಗಿ ಮಾತಾಡಿದರೆ ಸಾರಿ. ಹಾಗೆ ಖಂಡಿತ ನಾನು ಹೇಳ್ತಿರೋದು ಸತ್ಯವಾಗ್ಲೂ ಈ ವಿಡಿಯೋ ತುಂಬಾ ಚೆನ್ನಾಗಿ ಎಲ್ಲರಿಗೂ ಉಪಯುಕ್ತ ಆಗುತ್ತಿದೆ ಅಂತ ಅಂದ್ಕೊತೀನಿ.